ಆಕಾಶವಾಣಿ. ಮಳೆ ಎಂಬ ದೃಶ್ಯಕಾವ್ಯ ಈ ಕುರಿತಾಗಿ ಈಗ ಮಾತನಾಡುತ್ತಾರೆ ಲತಾ ಸಂತೋಷ್ ಶೆಟ್ಟಿ ಮುದ್ದುಮನೆ.
ಮಳೆ ಎಂದರೆ ನೀರಧಾರೆ ಮಾತ್ರವಲ್ಲ, ಭೂರಮೆಯ ಹಸಿಯಾಗಿಸಿ ಹಸಿರಾಗಿಸುವ ಮುಂಗಾರಿನ ಅಭಿಷೇಕ, ಪರಿಸರದ ವಾತಾವರಣವನ್ನೇ ಬದಲಾಯಿಸಬಲ್ಲ ಅಮೃತ ಸಿಂಚನ. ಈ ಜೀವಜಲಕ್ಕೆ ಪುಳಕಗೊಳ್ಳೋ ನಾನಂತೂ ಬಾಲ್ಯದಲ್ಲಿ ಮಳೆ ಸುರಿವಾಗ ಅಂಗಳದ ಲತೆಯಾಗುತ್ತಿದ್ದೆ. ಬಿಸಿಲ ಬೇಗೆಯಿಂದ ಕಾದ ಇಳೆಗೆ ಸುರಿವ ಧಾರಾಕಾರ ಮಳೆ ಹಾಗೂ ಮಳೆಗಾಲದ ಮುನ್ಸೂಚನೆ ನೀಡುವ ಹಲವು ಪ್ರಾಕೃತಿಕ ವೈಚಿತ್ರದ ಆತಂಕದ ಕಾರ್ಮೋಡ, ಗುಡುಗು, ಸಿಡಿಲು, ಕಪ್ಪೆಗಳ ಗುಟುರುವಿಕೆ, ಮಿಂಚುಹುಳುಗಳ ಸಂಚಾರಗಳ ನಡುವೆ ಮೊದಲ ಮಳೆ ಸ್ಪರ್ಶವಾಗುತ್ತಲೇ ಮಣ್ಣಿನಿಂದ ಹೊರಹೊಮ್ಮುವ ಆ ಪರಿಮಳ, ಬೇಸರವಿಲ್ಲದೆ ಮಳೆಯಲ್ಲಿ ನೆನೆದು ಒದ್ದೆಯಾಗಿ ಮನೆಗೆ ಬರುತ್ತಿದ್ದಂತೆ ನಮ್ಮ ಆರೋಗ್ಯದ ಬಗ್ಗೆ ಎಚ್ಚರಿಕೆ ನೀಡುವ ಅಮ್ಮನ ಉಪದೇಶವನ್ನು ಲೆಕ್ಕಿಸದೆ ಸುರಿಯುವ ಮಳೆಯೊಂದಿಗೆ ನನ್ನದು ಲವಲವಿಕೆಯ ಮಳೆಯಾಟ. ಕಾರ್ಮುಗಿಲು ಕವಿದು ದೋ ಎಂದು ಇಳೆಗೆ ತಂಪನೆರೆವ ಮಳೆಗಾಲದ ಅಪರೂಪದ ಅನುಭವ ನೋಡಿ ಅನುಭವಿಸಬೇಕು. ಮುಂಗಾರು ಮೋಡಗಳು ಸೃಷ್ಟಿಸುವ ಚಿತ್ತಾರದ ಆಟ ನೋಡುಗರಲ್ಲಿ ಮುದ ನೀಡುವುದು. ಕ್ಷಣಾರ್ಧದಲ್ಲಿ ವಿವಿಧ ಆಕೃತಿಗಳನ್ನು ಬದಲಾಗಿಸುತ್ತಾ ಆಗಸದಿ ಪರ್ವತ ಶ್ರೇಣಿಗಳಂತೆ, ಕಡಲ ನೀರ ನೊರೆಯಂತೆ, ಹತ್ತಿಯ ರಾಶಿಯಂತೆ ಮೈದೊಳೆದು ಭೂಮಿಯನ್ನು ತಬ್ಬುವ ಮೋಡಗಳು ನೀಲಾಕಾಶದಲ್ಲಿ ನಲಿಯುವ ನೋಟವೇ ಮಳೆ ಎಂಬ ದೃಶ್ಯಕಾವ್ಯ. ಮಳೆಗಾಲದಲ್ಲಿ ಅಲ್ಲಲ್ಲಿ ಧುಮ್ಮಿಕ್ಕುವ ಜಲಪಾತವನ್ನು ಕಣ್ತುಂಬಿಕೊಳ್ಳಬಹುದು. ಮಳೆರಾಯ ಕೃಷಿ ಭೂಮಿ ಹಾಗೂ ಪ್ರಕೃತಿಯನ್ನು ಹಸಿರುಗೊಳಿಸುತ್ತಾ ಸೃಷ್ಟಿಯ ಸುಂದರತೆಗೆ ಬಣ್ಣ ಬಳಿವ ಕಲಾಕಾರನಾಗಿ ಇಳೆಗೆ ಜೀವ ತುಂಬಿ ಸುರಿಯುವ ಮಳೆಯಂತೂ ರೈತನ ಪಾಲಿಗೆ ಅಮೃತವೋ ಅಮೃತ. ಬಿರು ಬಿಸಿಲು ಮುಗಿದು ಇಳೆಗೆ ಮಳೆ ತರಲು ಮೋಡಗಳು ಆಗಸದಿ ನರ್ತಿಸುತ್ತಿರುವಾಗ ರೈತ ಹೊಲದಲ್ಲಿ ಬೀಜ ಬಿತ್ತಿ ಬೆಳೆ ತೆಗೆಯಲು ಅಣಿಯಾಗುತ್ತಾ ಬಟ್ಟ ಬಾನಲಿ ತೇಲುತ್ತಾ ನಲಿಯುವ ಮುಗಿಲು ನೋಡಿ ರೈತ ಪುಳಕಗೊಳ್ಳುತ್ತಾನೆ. ಬೇಸಾಯದ ಎಲ್ಲ ಕೆಲಸ ಕಾರ್ಯಗಳಿಗೆ ಮಳೆಯನ್ನೇ ಅವಲಂಬಿಸಿ ಮಳೆರಾಯನ ಆಗಮನಕ್ಕೆ ಹಳ್ಳಿಯ ಜನ ಸಂತಸ ಪಡುತ್ತಾರೆ. ಮಳೆರಾಯನ ಆರ್ಭಟಕ್ಕೆ ಹಳ್ಳಿಯ ಜನ ಹೆದರದೆ ಹೊಲ ಗದ್ದೆಗಳಲ್ಲಿ ಕೆಲಸಕ್ಕೆ ತೊಡಗುತ್ತಾರೆ. ಗಂಡಸರು ಕಂಬಳಿಯನ್ನು ಹೊದ್ದು ಕೆಲಸ ಮಾಡಿದರೆ ಹೆಂಗಸರು ಧೂಪದ ಎಲೆಯಿಂದ ಮಾಡಿದ ಗೊರಬನ್ನು ತಲೆಯಲ್ಲಿಟ್ಟು ಮಳೆಯಿಂದ ರಕ್ಷಣೆ ಪಡೆಯುತ್ತಾರೆ.
ವಾಡಿಕೆಗಿಂತ ಹೆಚ್ಚು ಮಳೆ ಬಂದರೂ ಕಡಿಮೆ ಮಳೆ ಬಂದರೂ ಬೈಗುಳವಂತೂ ಮಳೆಗೆ. ಬೇಸಿಗೆ ಮುಗಿಯುತ್ತಲೇ ಗ್ರಾಮೀಣ ಪ್ರದೇಶದ ಜನರು ಮಳೆಗಾಲಕ್ಕಾಗಿ ಆಹಾರ ಸಂಗ್ರಹಿಸುವ ಒಂದು ಕ್ರಮ ಕೂಡ ಇತ್ತು. ಸವತೆ ಕಟ್ಟಿ ಇಡುವುದು, ಹಲಸಿನ ಸೊಳೆ ಉಪ್ಪು ನೀರಿಗೆ ಹಾಕಿಡುವುದು ಮಳೆಗಾಲಕ್ಕೆ ಶೇಖರಿಸಿಡುವಂತಹ ಕ್ರಮ. ಅಷ್ಟೇ ಅಲ್ಲದೆ ಹಲಸಿನ, ಗೆಣಸಿನ, ಅಕ್ಕಿ ಹಪ್ಪಳ, ಸಂಡಿಗೆ, ಭರಣಿಯಲ್ಲಿ ಮಾವಿನಕಾಯಿ ಮಿಡಿ, ಉಪ್ಪಿನಕಾಯಿಯನ್ನು ಸಂಗ್ರಹಿಸಿಡುತ್ತಿದ್ದರು. ಹಳ್ಳಿಗರು ಮುಂಗಾರು ಪ್ರಾರಂಭವಾಗಿ ಎಲ್ಲೆಡೆ ನೀರು ತುಂಬಿದ ಮೇಲೆ ಕತ್ತಲಲ್ಲೇ ನದಿ, ತೊರೆ, ಗದ್ದೆ ಬದಿಯಲ್ಲಿ ಟಾರ್ಚ್ ಹಿಡಿದು ಮೀನು, ಏಡಿ ಬೇಟೆಯಾಡಲು ಕೂಡ ಹೋಗುತ್ತಾರೆ. ಮಳೆಗಾಲ ಬಂತೆಂದರೆ ಮಳೆಗಾಲದ ಅತಿಥಿಗಳಾದ ಅಣಬೆ, ಕಳಲೆ, ಏಡಿ ಸಿಗುವ ಸಂಭ್ರಮ. ತುಂತುರು ಮಳೆಯಲ್ಲಿ ಇವುಗಳ ಹುಡುಗಾಟಕ್ಕೆ ನಮ್ಮ ಪರದಾಟ. ಧಾರಾಕಾರ ಮಳೆಗೆ ಒಳಗೆ ಕುಳಿತು ಹಪ್ಪಳ ಸಂಡಿಗೆ ತಿನ್ನುವ ರುಚಿಯ ಮಜವೇ ಬೇರೆ. ಅದರಲ್ಲೂ ಮಳೆಗಾಲದ ಕರಿಮುಗಿಲು, ರಭಸದ ಮಳೆ, ಇಡೀ ದಿನವೂ ಮುಸ್ಸಂಜೆ ಅಂತ ಭಾಸವಾಗುವ ವಾತಾವರಣದಲ್ಲಿ ಮಳೆ ಎಂದರೆ ಅದೇನೋ ಉತ್ಸಾಹ. ಮಳೆ ಹನಿಗೆ ಪುಳಕಗೊಳ್ಳದವರಾರು? ಬಾಲ್ಯದಲ್ಲಿ ಹೆಚ್ಚು ಮಳೆ ಬಂದು ಶಾಲೆಗೆ ರಜೆ ಸಿಗಲೆಂದು ಮುಗ್ಧ ಮನಸ್ಸಿನಲ್ಲಿ ದೇವರಲ್ಲಿ ಪ್ರಾರ್ಥಿಸುತ್ತಾ ಆಗಾಗ ಆಗಸ ನೋಡುತ್ತಿದ್ದ ದಿನಗಳು ಈಗ ನೆನಪಾದಾಗೆಲ್ಲ ನಗು ಉಕ್ಕಿ ಬರುತ್ತದೆ. ಹುಯ್ಯೋ ಹುಯ್ಯೋ ಮಳೆರಾಯ ಎಂದು ಹಾಡುತ್ತಾ ಕಾಗದದ ದೋಣಿ ಮಾಡಿ ಮನೆ ಹೊಸ್ತಿಲ ಒಳಗೆ ಕುಳಿತು ಅಂಗಳದಲ್ಲಿ ಹರಿಯುವ ನೀರಿಗೆ ದೋಣಿ ಬಿಟ್ಟು ಸಂಭ್ರಮಿಸುತ್ತಿರುವ ಬಾಲ್ಯದ ನೆನಪುಗಳು ಈಗ ಕಾಡುತ್ತಿರುವುದು ನಿಜ. ಮಳೆ ಆರಂಭವಾಗುತ್ತಲೇ ಒಳಗಡೆ ಇರಿಸಿದ ಕೊಡೆ, ರೈನ್ಕೋಟುಗಳು ಹೊರ ಪ್ರಪಂಚಕ್ಕೆ ಅಡಿಯಿಡುತ್ತವೆ. ಮಳೆಗಾಲ ಬಂದಾಗೆಲ್ಲ ಅಮ್ಮ ಹೇಳುತ್ತಿದ್ದ ಆ ನಂಬಿಕೆಯ ಮಾತುಗಳು, ಇದು ಆರ್ದ್ರ ಮಳೆ, ದಾರಿದ್ರ್ಯ ದೂರ ಮಾಡುವ ಶಕ್ತಿಶಾಲಿ ಮಳೆ ಅಂತ. ಸ್ವಾತಿ ಮಳೆ ಬಂದರೆ ನೆಲದಲ್ಲಿ ಮುತ್ತು ಬೆಳೆಯುತ್ತದೆ. ಇನ್ನೇನು ಧರಣಿ ತಣಿಸುವ ಭರಣಿ ಮಳೆ ಪ್ರಾರಂಭವಾಗುತ್ತಿದ್ದಂತೆ ಬೀಜ ಬಿತ್ತಿ ಆಶ್ಲೇಷ ಮಳೆಗಾಗಿ ಕಾಯುತ್ತಿರುವರು. ಆಶ್ಲೇಷ ಮಳೆ ಬರುವಾಗ ಹೊತ್ತಿನ ಗಂಜಿ ಇದ್ದವರು ಕೂಡ ಮನೆಯಿಂದ ಹೊರಗೆ ಹೋಗಲಾರರು ಎನ್ನುವಂತಹ ಒಂದು ಮಾತಿದೆ. ಆ ಸಮಯದಲ್ಲಿ ಮನೆಯವರ ಕಣ್ಣು ತಪ್ಪಿಸಿ ಜಡಿ ಮಳೆಯಲ್ಲಿ ಒಂದು ಸುತ್ತು ಗದ್ದೆ ತೋಟಗಳತ್ತ ಸುತ್ತಾಡಿ ಬರುವ ನನ್ನ ಬಾಲ್ಯದ ತುಂಟಾಟದೊಂದಿಗೆ ಮಳೆಯ ಸಿಂಚನಕ್ಕೆ ಕಾತರಿಸುವಾಗ ನೆನಪಾಗುವುದು ಮಳೆಯೆಂಬ ದೃಶ್ಯಕಾವ್ಯ. ಮಳೆಗೆ ಎಲ್ಲೆಲ್ಲೋ ಹೊಸ ಜೀವಕಳೆ ತುಂಬಿ ಬೂರಮೆ ಮೈನೆರೆದೊಳೋ ಎಂಬಂತೆ ನಳನಳಿಸುತ್ತಾಳೆ. ಹುಯ್ಯೋ ಹುಯ್ಯೋ ಮಳೆರಾಯ, ತೆಂಗಿನ ತೋಟಕ್ಕೆ ನೀರಿಲ್ಲ, ಭತ್ತದ ಗದ್ದೆಲೆ ನೀರಿಲ್ಲ ಎನ್ನುವ ಹಳ್ಳಿಗರ ಜನಪದ ಹಾಡು ಇಂದಿಗೂ ಸತ್ಯ ನೂತನವಾಗಿದೆ. ಮಳೆಯ ಬಗ್ಗೆ ಅನೇಕ ಕವಿಗಳು ಕೂಡ ಬರೆದಿದ್ದಾರೆ. ಹಾಗೆಯೇ ಮುಂಗಾರು ಮಳೆಯ ಸೂಚಕ ಎಂದೇ ಕರೆಯುವ ಜಾತಕ ಪಕ್ಷಿಗೂ ಮಳೆಗೂ ಅವಿನಾಭಾವನಂಟು. ಮಳೆ ಬರಲಿದೆ ಎಂಬ ಭರವಸೆ ನೀಡುವ ಪಕ್ಷಿ ಇದು ಎನ್ನುವಂತಹ ನಂಬಿಕೆ. ಅಷ್ಟೇ ಅಲ್ಲದೆ ಮಳೆಯ ನೀರನ್ನೇ ಕುಡಿದು ತನ್ನ ದಾಹವನ್ನು ತೀರಿಸಿಕೊಳ್ಳುತ್ತದೆ ಎಂಬ ನಂಬಿಕೆಯೂ ಇದೆ. ಮಳೆ ಎಂದರೆ ಏನೋ ಒಂದು ಥರದ ಪುಳಕ.
ವರುಣನ ಆರ್ಭಟಕ್ಕೆ ಭೂರಮೆ ಹಸಿರುಗೊಂಡು ನಲಿವ ಸಂತಸದ ಕಾಲದಲ್ಲಿ ಮುಂಗಾರು ಆಗಮನದೊಂದಿಗೆ ಇಡೀ ವಾತಾವರಣ ತೇವಾಂಶದಿಂದ ಕೂಡಿದ್ದು, ಕಾಡಂಚಿನ ಹಳ್ಳಿಯ ತಂಪಾದ ವಾತಾವರಣದಲ್ಲಿ ಸಾಧಾರಣ ಸಿಡಿಲು ಮಳೆಯ ಹಿನ್ನೆಲೆಯೊಂದಿಗೆ ಅಬ್ಬರಿಸುವ ಗುಡುಗಿಗೆ ಬೆಚ್ಚಿ ಬಿದ್ದು ಬರುವಂತಹ ಮಳೆಗಾಲದ ಅಪರೂಪದ ಅತಿಥಿ ಅಣಬೆಗಳು. ಅಣಬೆ ಫಸಲು ಬರುವುದಕ್ಕೂ ಮಳೆಗಾಲಕ್ಕೂ ಅವಿನಾಭಾವ ನಂಟು. ನಿಸರ್ಗದ ಸೋಜಿಗ ಅಣಬೆಗಳು ನಾನಾ ಗಾತ್ರದ ವಿವಿಧ ರೂಪದಲ್ಲಿ ಉದ್ಭವಿಸುವ ದುಂಡಗೆ, ತೆಳ್ಳಗೆ, ಛತ್ರಿಯಾಕಾರದಲ್ಲಿ, ಟೋಪಿಯಾಕಾರದಲ್ಲಿ ಇರುವ ಹಲವು ಪದರಗಳ ಗುಚ್ಛಗಳಂತೆ ವಿವಿಧ ಆಕಾರದಲ್ಲಿ ಬೆಳವಣಿಗೆ ಹೊಂದುತ್ತದೆ. ಪ್ರಕೃತಿಯ ಈ ವೈಚಿತ್ರ್ಯಕ್ಕೆ ಬೆರಗುಗೊಳ್ಳಲೇಬೇಕು. ಸೃಷ್ಟಿ ಸೌಂದರ್ಯಕ್ಕೂ ಸೈ, ಬಾಯಿ ರುಚಿಗೂ ಸೈ ಎನ್ನಬಹುದಾದಂಥ ಅಣಬೆ ಮಳೆಗಾಲದ ಸೋಜಿಗದ ಅತಿಥಿ. ಚಿಕ್ಕಂದಿನಲ್ಲಿ ಅಣಬೆ ಹೆಕ್ಕಿ ತಂದು ಅಭ್ಯಾಸವಿದ್ದವರು ಹೆಚ್ಚಿನವರು ಎಲ್ಲೆಲ್ಲಿ ಅಣಬೆ ಮೂಡಿರಬಹುದು ಎಂಬ ಅರಿವು ಅವರಿಗಿರ್ತದೆ. ಮಳೆ ಗುಡುಗು ಪ್ರಾರಂಭವಾಗುತ್ತಲೇ ಅಣಬೆಗಳ ಹುಡುಕಾಟಕ್ಕೆ ಶುರು ಮಾಡುತ್ತಾರೆ. ಆದರೆ ಇತ್ತೀಚೆಗೆ ಗುಡ್ಡ ಕಾಡುಗಳು ಕಡಿಮೆಯಾಗಿ ಹವಾಮಾನ ವೈಪರೀತ್ಯದಿಂದ ಪ್ರಕೃತಿ ನಾಶದೊಂದಿಗೆ ಅಣಬೆ ಕಣ್ಣಿಗೆ ಸಿಗುವುದು ಬಲು ಅಪರೂಪವಾಗಿದೆ. ಹಿಂದೆ ಹೇರಳವಾಗಿ ಸಿಗುತ್ತಿದ್ದ ಅಣಬೆಗಳು ಇತ್ತೀಚಿನ ದಿನಗಳಲ್ಲಿ ತೀರಾ ಕಡಿಮೆಯಾಗಿದೆ. ಹಳ್ಳಿಯ ಹಿರಿಯ ಅನುಭವಿಗಳು ಎಷ್ಟೇ ಮಳೆ ಬಂದರೆ ಈ ಮಳೆಗಾಲದ ಅಣಬೆಯನ್ನು ಬಿಡುತ್ತಿರಲಿಲ್ಲ. ಎಷ್ಟೆಷ್ಟು ಮಳೆ ಬಂದರೆ ಯಾವ ಯಾವ ಅಣಬೆಗಳು ಯಾವ ಯಾವ ಸ್ಥಳಗಳಲ್ಲಿ ಮೂಡುತ್ತದೆ ಅನ್ನುವುದು ಅವರ ಅನುಭವದ ನುಡಿಗಳಿರುತ್ತದೆ. ಮಳೆ ಪ್ರಾರಂಭವಾದ ದಿನದಿಂದಲೇ ಲೆಕ್ಕ ಹಾಕಿ ವಾತಾವರಣವನ್ನು ಅನುಸರಿಸಿಕೊಂಡು ಅಣಬೆ ಆರಿಸಲು ಕಾಡು, ಗುಡ್ಡ, ಬೆಟ್ಟ, ಬಯಲುಗಳಿಗಾಗಿ ಅಲೆದಾಡುತ್ತಾರೆ. ಮಳೆಯಿಂದ ಕೊಳೆಯುತ್ತಿರುವ ಬಿದ್ದ ಮರದ ಮಟ್ಟುಗಳಲ್ಲಿ, ಒದ್ದೆ ಆದ ಒಣ ಹುಲ್ಲುಗಳಲ್ಲಿ, ಗೊಬ್ಬರದ ಗುಂಡಿಯಲ್ಲಿ, ತೋಟದ ಬದಿಯಲ್ಲಿ ಸಿಗುವ ನೈಸರ್ಗಿಕ ಅಣಬೆಗಳನ್ನು ಹಳ್ಳಿಗರು ಹೆಚ್ಚು ಬಳಕೆ ಮಾಡುತ್ತಾರೆ. ತಿನ್ನಲು ಸಾಧ್ಯವಾಗದ ವಿಷಕಾರಿ ಅಣಬೆಗಳು ಬಹಳಷ್ಟು ಬೆಳೆದು ಇದು ಕಾಡಿನ ಹಾವು, ಹೆಗ್ಗಣ, ಕ್ರಿಮಿ ಕೀಟಗಳಿಗೆ ಆಹಾರವಾಗುತ್ತದೆ. ಅಣಬೆಗಳಲ್ಲಿ ಹಲವು ವಿಧಗಳಿದೆ. ಜಾಲಣಬೆ, ಹುತ್ತದ ಅಣಬೆ, ಮರದ ದಿಮ್ಮುಗಳಲ್ಲಿ ಬೆಳೆಯುವಂತಹ ಮರ ಅಣಬೆ, ಕಲ್ಲಣಬೆ, ಹೆಗ್ಗಲು ಅಣಬೆ, ಇನ್ನೂ ಅನೇಕಾನೇಕ ಸ್ವತಂತ್ರವಾಗಿ ಆಹಾರವನ್ನು ತಯಾರಿಸಿಕೊಳ್ಳಲು ಬೇಕಾದ ಅಂಶವನ್ನು ಹೊಂದಿರುವ ಸಸ್ಯವರ್ಗಕ್ಕೆ ಸೇರಿದ ಅಣಬೆಗಳು ಅತ್ಯುತ್ತಮ ಪೌಷ್ಟಿಕಾಂಶವನ್ನು ಒಳಗೊಂಡು ಪ್ರೋಟೀನ್ಯುಕ್ತ ನೈಸರ್ಗಿಕ ಸಸ್ಯ ಆಹಾರ. ಅಣಬೆಯನ್ನು ಹೆಚ್ಚಿನವರು ಮಾಂಸಾಹಾರ ಎಂಬ ಕಾರಣಕ್ಕೆ ಸಸ್ಯಾಹಾರಿಗಳು ಸೇವಿಸುವುದಿಲ್ಲ. ಅಣಬೆ ಸಸ್ಯ ಆಹಾರವೋ ಮಾಂಸ ಆಹಾರವೋ ಎಂಬ ಜಿಜ್ಞಾಸೆ ಇಂದಿಗೂ ಅನೇಕರಲ್ಲಿದೆ. ಆದರೆ ಅಮೆರಿಕ ಸರ್ಕಾರದ ಕೃಷಿ ಇಲಾಖೆ ಅಣಬೆ ಸಸ್ಯ ಎಂದು ಘೋಷಿಸಿದೆ. ತದನಂತರ ಹೆಚ್ಚಿನವರಲ್ಲಿ ಅಣಬೆ ಸಸ್ಯ ಎನ್ನುವ ಭಾವನೆಯೊಂದಿಗೆ ಸ್ವೀಕರಿಸುತ್ತಾರೆ. ಆದರೆ ಕೆಲವರು ಇಂದಿಗೂ ಇದು ಮಾಂಸಾಹಾರವೆಂದು ಮೂಗು ಮುರಿಯುತ್ತಾರೆ. ಕಲ್ಲಣಬೆ ಮುಂಗಾರು ಮಳೆ ಬೀಳುತ್ತಿದ್ದಂತೆ ನಮ್ಮೂರಿನ ಏರು ಪ್ರದೇಶಗಳಲ್ಲಿ ವಿವಿಧ ಅಣಬೆಗಳು ಏಳುವುದು ಸಾಮಾನ್ಯ. ಸಾಮಾನ್ಯವಾಗಿ ಕಾಡಿನ ಜೌಗು ಪ್ರದೇಶಗಳಲ್ಲಿ ಗುಡುಗು ಮಿಂಚಿನ ರಭಸಕ್ಕೆ ಕಲ್ಲಣಬೆ ಮರಳು ಮಿಶ್ರಿತ ಪ್ರದೇಶದಲ್ಲಿ ಮೂಡಿಬರುತ್ತದೆ. ಮನೆಯ ಹಿರಿಯರು ಗುಡುಗು ಶಬ್ದಗಳನ್ನು ಆಲಿಸಿಯೇ ಹೇಳುತ್ತಾರೆ, ಈ ಗುಡುಗಿನ ಶಬ್ದಕ್ಕೆ ಕಲ್ಲಣಬೆ ಮೂಡಿ ಸಿಡಿಲು ಗುಡುಗು ಬಂದಾಗ ಭೂಮಿ ಅಡಿಯಿಂದ ಮೇಲೆ ಬರುತ್ತದೆ ಎನ್ನುತ್ತಾರೆ. ಕಲ್ಲಣಬೆಗಳು ಗೋಲಾಕಾರದಲ್ಲಿ ಇದ್ದು ಹೊರಗೆ ಕವಚ ಗಟ್ಟಿಯಾಗಿದ್ದು ಒಳಗೆ ಮೃದುವಾಗಿರುತ್ತದೆ. ಬಹಳ ರುಚಿಕರವಾದ ಖಾದ್ಯ ತಯಾರಿಸಲು ಈ ಅಣಬೆ ಭೂಮಿಯಿಂದ ಹೊರಬಂದು 4 ದಿನಗಳ ಒಳಗೆ ತಿನ್ನಬೇಕು. ನಂತರ ಇದರ ಒಳಗಿನ ಬಿಳಿ ಭಾಗ ಕಪ್ಪಾಗಿ ಅಂದರೆ ಹಾಳಾಗುತ್ತದೆ. ಇದು ತಿನ್ನಲು ಯೋಗ್ಯವಲ್ಲ. ಪ್ರಕೃತಿ ನಮಗೆ ನೀಡಿದ ನೈಸರ್ಗಿಕ ಆಹಾರ ಇದು. ಸರಿ ಸಾಟಿಯಿಲ್ಲದ ರುಚಿಗೆ ಹೆಸರುವಾಸಿ ನೈಸರ್ಗಿಕ ಅಣಬೆಗಳು. ಅಜ್ಞಾತವಾಗಿರುವ ಅಣಬೆಗಳನ್ನು ಬಗ್ಗಿ ಹುಡುಕಬೇಕು. ಕಲ್ಲು ಮಿಶ್ರಿತ ಮಣ್ಣಿನಲ್ಲಿ ಅಡಗಿರುವ ಅಣಬೆಗಳನ್ನು ಹಾಳಾಗದಂತೆ ಭೂಮಿಯಿಂದ ತೆಗೆಯಬೇಕು. ಸಣ್ಣ ಗಾತ್ರ ಹೊಂದಿರುವ ಕಲ್ಲಣಬೆ ಕಲ್ಲಿನಂತೆ ಕಾಣುವುದರಿಂದ ಹುಡುಕಾಡಲು ಸೂಕ್ಷ್ಮತೆ ಬೇಕು. ಅಣಬೆ ಇರುವ ಸುತ್ತಲಿನ ಮಣ್ಣು ಮೃದುವಾಗಿರುವುದು ಗಮನಿಸಬೇಕಾದಂತಹ ವಿಚಾರ. ಜೊತೆ ಜೊತೆಯಾಗಿ ಒಟ್ಟೊಟ್ಟಿಗೆ ಒಂದಿಷ್ಟು ಕಲ್ಲಣಬೆ ಹುಟ್ಟಿಕೊಳ್ಳುತ್ತದೆ. ಮುಂಗಾರು ವಿಳಂಬವಾದರಂತೂ ಕಲ್ಲಣಬೆ ಕೂಡ ತಡವಾಗಿ ಹುಟ್ಟುವುದು ಇನ್ನೂ ಒಂದು ಪರಿಸರದ ವೈಚಿತ್ರ್ಯವನ್ನು ಎದ್ದು ತೋರಿಸುತ್ತದೆ. ಹೆಚ್ಚಾದ ಪರಿಸರ ನಾಶ, ಅರಣ್ಯ ವಿನಾಶಗಳಿಂದ ಮುಂದಿನ ಪೀಳಿಗೆಗೆ ನೈಸರ್ಗಿಕ ಅಣಬೆಗಳು ನೋಡ ಸಿಗುತ್ತದೋ ಇಲ್ಲವೋ ಎನ್ನುವ ಒಂದು ಚಿಂತೆ ಜನಸಾಮಾನ್ಯರಲ್ಲಿ ಮೂಡಬೇಕಾದುದು. ಕಲ್ಲಣಬೆ ಮಳೆಗಾಲದಲ್ಲಿ ಒಮ್ಮೆಯಾದರೂ ತಿನ್ನಬೇಕೆನ್ನುವ ಆಸೆ ಇದ್ದವರು ಒಂದೋ ಪರಿಸರದಲ್ಲಿ ಹುಡುಕಾಡಿ ಅಥವಾ ಮಾರುಕಟ್ಟೆಯಲ್ಲಿ ಕಲ್ಲಣಬೆಯನ್ನು ಖರೀದಿಸಿ ಅದರ ರುಚಿ ಸವಿಯುತ್ತಾರೆ. ವಾಡಿಕೆಯಂತೆ ಸಿಡಿಲು ಸಹಿತ ಮಳೆ ಆರಂಭವಾಗಿ ತರಲೆಗಳು ಕೊಳೆಯುವ ಸ್ಥಿತಿ ತಲುಪುತ್ತಿದ್ದಂತೆ ಈ ಅಣಬೆಗಳು ಹುಟ್ಟಿಕೊಳ್ಳುತ್ತವೆ. ಗ್ರಾಮೀಣ ಪ್ರದೇಶದಲ್ಲಿ ಸಿಗುವ ಕಲ್ಲಣಬೆಗೆ ಸಾಕಷ್ಟು ಬೇಡಿಕೆ ಇದೆ. ತಾಪಮಾನ ವೈಪರೀತ್ಯದಿಂದ ನಿರೀಕ್ಷೆಯಷ್ಟು ಕಲ್ಲಣಬೆ ಇತ್ತೀಚೆಗೆ ಮೂಡಿ ಬರುತ್ತಿಲ್ಲವಾದರೂ ಅಪರೂಪದ ಕಲ್ಲಣಬೆ ಸುಕ್ಕ ಮತ್ತು ಗಸಿಯೊಂದಿಗೆ ನೀರು ದೋಸೆ ಪುಂಡಿ ಬಾಯಿ ಚಪ್ಪರಿಸಿಕೊಂಡು ತಿನ್ನಲು ಒಳ್ಳೆಯ ಕಾಂಬಿನೇಷನ್. ಇನ್ನು ಮಳೆಗಾಲದಲ್ಲಿ ಸಿಗುವಂತಹ ಇನ್ನೊಂದು ಅಣಬೆ ಹೆಗ್ಗಲು ಅಣಬೆ. ತಿನ್ನಲು ರುಚಿಕರವಾದ ಹೆಗ್ಗಲು ಅಣಬೆ ನಂಜು ತಂಪು ಮಿಶ್ರಿತ. ಹೆಗ್ಗಲು ಅಂದರೆ ಕಾಲು ಉದ್ದವಾಗಿರುವುದು ಎಂದರ್ಥ. ಈ ಅಣಬೆ ಬೇರು ಆಳ ನೆಲದಲ್ಲಿ ಹುದುಗಿರುತ್ತದೆ. ಒಂದೇ ಸ್ಥಳದಲ್ಲಿ ಅತೀ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆಯುವ ಈ ಅಣಬೆ ಹೆಚ್ಚಾಗಿ ಹುತ್ತದ ಅದಿಬದಿಯಲ್ಲಿ ಬೆಳೆಯುತ್ತದೆ.
ಹೆಗ್ಗಲು ಅಣಬೆ ಬೆಳೆಯುವ ಪ್ರದೇಶದಲ್ಲಿ ನಾಗರ ಹಾವು ಹರಿದಾಡುತ್ತಿರುತ್ತದೆ ಎಂಬ ನಂಬಿಕೆ ಇದೆ. ಅದಕ್ಕಾಗಿ ಹೆಗ್ಗಲು ಅಣಬೆ ಕೀಳಲು ಒಬ್ಬರೇ ಹೋಗಬಾರದು ಎನ್ನುತ್ತಾರೆ. ಹೆಗ್ಗಲು ಅಣಬೆ ಎದ್ದಿದ್ದರೆ ನಾಲ್ಕು ಜನರನ್ನು ಕರೆದು ತೋರಿಸಿಕೊಳ್ಳಬೇಕಂತೆ. ಅಷ್ಟೇ ಅಲ್ಲದೆ ಈ ಅಣಬೆಗಳು ಏಳುವ ತಳಭಾಗದಲ್ಲಿ ದನ ಕನಕ ಅಂದರೆ ಕೊಪ್ಪರಿಗೆ ಕಾಯುತ್ತಾನೆ ನಾಗ ಎನ್ನುವ ಪ್ರತೀತಿ ಇಂದಿಗೂ ನಂಬಿದವರು ಅನೇಕ. ಆದರೆ ವೈಜ್ಞಾನಿಕವಾಗಿ ಹೇಳುವುದಾದರೆ ಹೆಗ್ಗಲು ಅಣಬೆಯ ವಿಶೇಷ ಪರಿಮಳ ಮತ್ತು ರುಚಿ ನಾಗರ ಹಾವಿಗೆ ಪ್ರಿಯ. ಆದ್ದರಿಂದ ಆ ಜಾಗದಲ್ಲಿ ಹಾವು ಇರುವ ಸಾಧ್ಯತೆ ಹೆಚ್ಚು. ಭೂಮಿ ಸರಿಯಾದ ತೇವಗೊಂಡು ಮಣ್ಣಿನಲ್ಲಿ ನೀರಿನ ಪಸೆ ಏಳುವ ಸಮಯದಲ್ಲಿ, ಅಂದರೆ ಅರ್ಧ ಮಳೆಗಾಲ ಮುಗಿದ ನಂತರ ಅತ್ತ ಜೋರೂ ಅಲ್ಲ ಇತ್ತ ಕಡಿಮೆಯೂ ಆಗದ ರೀತಿಯಲ್ಲಿ ಸುರಿಯುವ ಮಳೆಯ ನಡುವೆ ಹೆಗ್ಗಲು ಅಣಬು ಹುಟ್ಟಿಕೊಳ್ಳುತ್ತದೆ. ಮಳೆಗಾಲದಲ್ಲಂತೂ ಅಣಬೆಯಿಂದ ರುಚಿ ರುಚಿಕರವಾದ ಅಣಬೆ ರಸ, ಸೂಪ್, ಪುಲಾವ್, ಪಕೋಡೆ, ಉಪ್ಪಿನಕಾಯಿ, ಪಲ್ಯ, ಮಂಚೂರಿ, ಸಾಂಬಾರ್, ಅಣಬೆ ಚಟ್ನಿ, ರಸಂ ಇನ್ನೂ ಅನೇಕ ಅನೇಕ ಆಹಾರಗಳನ್ನು ಇತ್ತೀಚಿನವರು ತಯಾರಿಸಿಕೊಳ್ಳುತ್ತಿದ್ದು ಅದರ ಸವಿಯನ್ನು ತಮ್ಮ ಮಕ್ಕಳಿಗೂ ಉಣಬಡಿಸುವುದು ಒಂದು ನಮ್ಮ ಪರಿಸರದಲ್ಲಿನ ಆಹಾರವನ್ನು ಆರೋಗ್ಯದಾಯಕವಾಗಿ ಉಪಯೋಗಿಸುತ್ತಿರುವುದರ ಬಗ್ಗೆ ಸಂತಸ ಪಡಬೇಕು. ಅಣಬೆಯಿಂದ ತಯಾರಿಸಿದ ಆಹಾರವನ್ನು ಅದೇ ದಿನ ಸೇವಿಸುವುದು ಉತ್ತಮ. ಇದರಲ್ಲಿ ಪ್ರೋಟೀನ್ ಹಾಗೂ ಕಬ್ಬಿಣದ ಅಂಶ ಹೆಚ್ಚಿರುವುದರಿಂದ ಮರುದಿನ ಬಿಸಿ ಮಾಡಿ ತಿಂದಾಗ ಅಜೀರ್ಣವಾಗುವ ತೊಂದರೆಗಳು ಅನೇಕ. ಒಟ್ಟಿನಲ್ಲಿ ಗುಡ್ಡಗಾಡು ಪ್ರದೇಶದಲ್ಲಿ ತಡಕಾಡಿ ಅಣಬೆ ಸಂಗ್ರಹಿಸಿದ ಹಳೆಯ ನೆನಪುಗಳು ಮರುಕಳಿಸಿ ಬಾಯಿ ಚಪ್ಪರಿಸಿಕೊಂಡು ತಿನ್ನುವವರು ಅನೇಕ. ಮಳೆಗಾಲದ ಈ ಸೌಂದರ್ಯದ ನಾಡಿನಲ್ಲಿ ಅನುಗಾಲವೂ ಸಿಗುವಂತಹ ಅಣಬೆಗಳನ್ನು ಮಳೆಗಾಲದಲ್ಲಿ ಎಲ್ಲರೂ ಉಪಯೋಗಿಸುತ್ತಿರಲಿ ಎನ್ನುವಂತಹ ಬಯಕೆ.
ಮಳೆ ಎಂಬ ದೃಶ್ಯಕಾವ್ಯ ಈ ವಿಷಯವಾಗಿ ಇದುವರೆಗೆ ಮಾತನಾಡಿದವರು ಲತಾ ಸಂತೋಷ್ ಶೆಟ್ಟಿ ಮುದ್ದುಮನೆ.